ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು Anusha. So first time channel ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ಬರ್ತಿರುವಂತಹ ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳು, ಕಷ್ಟಗಳು, ಸಮಸ್ಯೆಗಳು ಇವೆಲ್ಲದಕ್ಕೂ ಕೂಡ ನೀವು ಒಂದು ಫುಲ್ ಸ್ಟಾಪ್ ಇಡಬೇಕು, ತೊಂದರೆಗಳಿಂದ ಹೊರಗಡೆ ಬರಬೇಕು ಅಂತಂದ್ರೆ ಅಕ್ಷಯ ವೃಕ್ಷವನ್ನ ನೀವು ಬರ್ಮಾಡ್ಕೊಳ್ಬಹುದು. ಸಂಖ್ಯೆಗಳು ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಸಾಕಷ್ಟು ಜನ ಇದನ್ನ ಬರ್ಮಾಡ್ಕೊಂಡು ಜೀವನದಲ್ಲಿ ಒಳತನ್ನ ಕಾಣ್ತಾ ಇದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ಈ ಜ್ಯೋತಿಷ್ಯ ಅಥವಾ ಜಾತಕಗಳು ಇದರ ಒಂದು ಪರಿಶೀಲನೆ ಮಾಡುವಂಥದ್ದು ಅಥವಾ ಇದ್ರ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಆಸಕ್ತಿ ನನಗೆ ಜಾಸ್ತಿ ಇರೋದ್ರಿಂದ ನಾನು ಕಳೆದ ಬಾರಿ ಒಂದು ಕಾರ್ಯಕ್ರಮ ಮಾಡಿದಾಗ ಈ ಡಿಗ್ರಿಗಳ ವಿಚಾರವಾಗಿ ಹೇಳ್ತಾ ಇದ್ದಿದ್ದನ್ನ ನಾನು ಕೇಳ್ಪಟ್ಟಿದ್ದೆ. ಆದರೆ ಪರಿಪೂರ್ಣವಾಗಿ ಇದ್ರ ವಿಚಾರ ನನಗೆ ಗೊತ್ತಾಗಿರಲಿಲ್ಲ. ಕೆಲವೊಂದು ಗ್ರಹಗಳು ಇಷ್ಟು ಡಿಗ್ರಿನಲ್ಲಿದೆ, ಇಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಇಷ್ಟು ಡಿಗ್ರಿನಲ್ಲಿದ್ದಿದ್ರೆ ಅದರ ಒಂದು ಪವರ್ ಜಾಸ್ತಿ ಇರ್ತಿತ್ತು, ಈ ರೀತಿ ಎಲ್ಲ ಹೇಳ್ತಿರ್ತಾರೆ. ಈ ಡಿಗ್ರಿಗಳು ಅನ್ನುವಂಥದ್ದು ಅಷ್ಟು ವರ್ಕ್ ಆಗುತ್ತಾ ಗುರುಗಳೇ ಜಾತಕದಲ್ಲಿ ಗ್ರಹಗಳದ್ದು? ಯಾಕಂದ್ರೆ ಇವಾಗ ಇಪ್ಪತ್ತೈದು ಡಿಗ್ರಿ ಇದ್ರೆ ಏನ್ ವ್ಯತ್ಯಾಸ, ಅಥವಾ ಅದು ಜಸ್ಟ್ ಒಂದು ಡಿಗ್ರಿಗೆ ಬಂದಿದೆ ಅಂದ್ರೆ ಏನ್ ವ್ಯತ್ಯಾಸ ಇರುತ್ತೆ ಅಂತ ಅದು ನನಗೆ ಅರ್ಥ ಆಗ್ಲಿಲ್ಲ. ಸೊ ಇದ್ರ ವಿಚಾರವಾಗಿ ತಿಳಿಸ್ಕೊಟ್ರೆ ಚೆನ್ನಾಗಿರುತ್ತೆ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೂರಕ್ಕೆ ನೂರು ಕೆಲಸ ಮಾಡ್ತವೆ ಈ ಡಿಗ್ರಿಗಳನ್ನೋದು. ಜಾತಕದಲ್ಲಿ ಬಹಳ ಅದ್ಭುತವನ್ನು ಸೃಷ್ಟಿ ಮಾಡತಕ್ಕಂಥದ್ದು ಇರುತ್ತೆ. ಈ ಮುನ್ನೂರ ಅರವತ್ತು ಡಿಗ್ರಿ ಇದೆಯಲ್ಲ, ಅದು ನೀವು ಡಿವೈಡೆಡ್ ಬೈ ಮಾಡಿದಾಗ ಹನ್ನೆರಡು ಹನ್ನೆರಡು ರಾಶಿ ಚಕ್ರಗಳಿಗೆ ಮೂವತ್ತು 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 ಹಂಚುತ್ತಾ ಬಂದರೆ ಮೂವತ್ತು ಇಂಟು ಕರೆಕ್ಟಾಗಿ ನೀವು ಅಲ್ಲಿ ಹಾಕಿದಾಗ ಬರೋವಂಥದ್ದೇ ಹನ್ನೆರಡು. ಮೂವತ್ತು ಇಂಟು ಹನ್ನೆರಡು ಹಾಕಿದಾಗ ಮುನ್ನೂರ ಅರವತ್ತು ಬರುತ್ತೆ. ಪ್ರತಿ ರಾಶಿಗೂ ಮೂವತ್ತು ಡಿಗ್ರಿ ಕೊಡ್ತಾನೆ. ಆ ಡಿಗ್ರಿನ ಸ್ವಲ್ಪ ನಾವು ಹೇಗೆ ಪ್ರಾಕ್ಟಿಕಲ್ ಆಗಿ ನೋಡೋಣ ಅಂತಂದರೆ, ಎಷ್ಟು ನಂಬರ್ಸ್ ಅದು ಎಷ್ಟು ಕೆಲಸ ಮಾಡುತ್ತೆ ಅನ್ಲಿಕ್ಕೆ, ಎಷ್ಟು ಅದ್ಭುತ ಇರುತ್ತೆ ಅನ್ಲಿಕ್ಕೆ, ನಿಮ್ಮ ಕೈಲಿ ಒಂದು ರಿಂಗ್ ಇದೆಯಲ್ಲ, ಆ ರಿಂಗ್ ಒಂದು ಕೊಡ್ತೀರಾ? ಯಾವ್ದೋ ರಿಂಗ್ ಕೊಡಿ ತಾಯಿ. ರಿಂಗ್ ಇದೆಯಲ್ಲ, ಈ ಸುತ್ತಳತೆ ಇದೆಯಲ್ಲ, ಇದೇ ಸುತ್ತಳತೆ ಕರೆಕ್ಟಾಗಿ ನನಗೆ ನೋಡಿ ಆಗಲಿಲ್ಲ ಇಷ್ಟೇ.
ಹಾ ಹಾ
ಇದನ್ನು ಯಾರಾದರೂ ರಿಂಗ್ ಹಾಕೊಂಡಂಗಂತಾರ?
ಇಲ್ಲ ಗುರುಗಳು.
ಈ ಕರೆಕ್ಟಾಗಿ ಎಷ್ಟು ಇದೆಯೋ ಈ ಸುತ್ತಳತೆ ಅಂತ ಏನಿದೆಯೋ ಅದು ಇಲ್ಲಿ ಕೂತ್ರೆ ಮಾತ್ರ ಅದರ ಎನರ್ಜಿ ಕೆಲಸ ಮಾಡುತ್ತೆ.
ಹ್ಮ್
ಆ್ಯಕ್ಚುಲಿ ಈ ಬಂಗಾರ ಬಾಡಿಗೆ ಟಚ್ ಆಗಬೇಕಂತೆ,
ಹ್ಮ್ ಹ್ಮ್
ಆಲೋಚನೆಗಳು ಹಾಗೆ ಇರ್ತವಂತೆ. ಅದಕ್ಕಾಗಿ ಈ ಮೆಟಲನ್ನು ಧರಿಸ್ತಾರೆ. ಇದು ಬೃಹಸ್ಪತಿಗೆ ಸಂಬಂಧಪಡ್ತಕ್ಕಂಥದ್ದು. ಇದು ಎಷ್ಟು ಸೈಜ್ ಇದೆಯೋ, ಹದಿನಾರು ಇದೆಯೋ, ಈ ಹದಿನಾರು ಅನ್ನೋದು ಹೇಗೆ ನಿಮಗೆ ಕೆಲಸ ಮಾಡುತ್ತೋ, ಈ ಹನ್ನೆರಡು ಅನ್ನೋದು ಹೇಗೆ ನಿಮಗೆ ಕೆಲಸ ಮಾಡುತ್ತೋ, ಇಲ್ಲಿ ನನಗೆ ಕೆಲಸ ಮಾಡಲ್ಲ, ಇದು ನಿಮಗೆ ಅಷ್ಟೇ ಮಾಡುತ್ತೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರ ಜಾತಕಕ್ಕೂ ಈ ಡಿಗ್ರಿಗಳು ಕೆಲಸ ಮಾಡ್ತವೆ. ಹೇಗೆ ಒಂದು ಎಕ್ಸಾಂಪಲ್ ತಗೊಳ್ತೀನಿ.
ಮೇಷರಾಶಿಯಲ್ಲಿ ಮೂವತ್ತು ಡಿಗ್ರಿ. ಆ ಡಿಗ್ರಿಗಳ ಪ್ರಮಾಣ ಹೇಗೆ? ಬಾಲ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾವಸ್ಥೆ, ಮೃತಾವಸ್ಥೆ ಅಂತ ನಾಲ್ಕು ಭಾಗಗಳಿದ್ದಾವೆ. ಇಲ್ಲಿ ಅಸ್ಟ್ರಾಲಜರ್ಸು, ಜ್ಯೋತಿಷಿಗಳು ಈ ಮೃತಾವಸ್ಥೆನ ಅಷ್ಟೊಂದು ಕನ್ಸಿಡರ್ ಮಾಡಲ್ಲ, ಅಷ್ಟು ಲೆಕ್ಕ ತೆಗೆದುಕೊಳ್ಳೋದಿಲ್ಲ. ಈ ಝೀರೋ ಇಂದ ಹಿಡಿದು ಆರರ ತನಕ, ಆರ ಆರು ಡಿಗ್ರಿ ತನಕ ನಾವೇನು ಕರಿತೀವಿ? ಬಾಲ್ಯಾವಸ್ಥೆ ಅಂತೀವಿ. ಆ ಬಾಲ್ಯಾವಸ್ಥೆಯಲ್ಲಿ ಆ ನಕ್ಷತ್ರವಿದ್ದಾಗ ಅಷ್ಟೊಂದು ಎನರ್ಜಿ ಇರಲ್ಲ ಅದಕ್ಕೆ, ಅಷ್ಟೊಂದು ಶಕ್ತಿ ಇರಲ್ಲ ಅದಕ್ಕೆ. ಅದಕ್ಕೆ ಯಾಕೋ ಗುರುಗಳು ಹೇಳಿದ್ರು ನನಗೆ ಇದಾಗಲಿಲ್ಲ ಅಂತ ಹೇಳ್ತಾರಲ್ಲ, ಅವರೇ ಇವರು. ಡಿಗ್ರಿ ಅಷ್ಟಿಲ್ಲ ಅಂತಂದರೆ ಆ ಆರರಿಂದ ಒಂದು ಝೀರೋ ಇಂದ ಹಿಡಿದು ಐದು ತನಕ, ಆರರ ನಂತರ ಇಪ್ಪತ್ತಾರರ ಒಳಗಡೆ ಇದೆಯಲ್ಲ, ಅದು ಯೌವನಾವಸ್ಥೆ ಅಂತಾರೆ. ಅದು ಸಂಪೂರ್ಣ ಫಲವನ್ನು ಕೊಡುತ್ತೆ, ಅತ್ಯಂತ ಅದ್ಭುತವಾದ ಫಲವನ್ನು ಕೊಡುತ್ತೆ ಆ ಡಿಗ್ರಿ.
ಹ್ಮ್
ಅದೇ ಇಪ್ಪತ್ತಾರರಿಂದ ಇನ್ನು ಮೂವತ್ತೊಳಗಡೆ ಬರ್ತಕ್ಕಂಥದ್ದು ವೃದ್ಧಾವಸ್ಥೆ, ಅದು ಕೂಡ ಅಷ್ಟೊಂದು ಕೆಲಸವನ್ನು, ಅಷ್ಟು ಶಕ್ತಿಯನ್ನು ಇರೋದಿಲ್ಲ, ಅದು ನಿಮಗೆ ಅಷ್ಟು ಕೆಲಸ ಮಾಡಿಕೊಡಲ್ಲ. ಈಗ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಹತ್ತು ಡಿಗ್ರಿಯಲ್ಲಿದೆ ಅಂತಂದರೆ ಯೌವನಾವಸ್ಥೆಯಲ್ಲಿದೆ ಅಂತ. ಆ ಯೌವನಾವಸ್ಥೆ ಇರ್ತಕ್ಕಂತಹದ್ದೇನಿದೆಯೋ ಆವಾಗ ಕೆಲಸ ಮಾಡುತ್ತೆ ಅಶ್ವಿನಿ ನಕ್ಷತ್ರ. ಯಾರೋ ಹೇಳ್ಬಿಡ್ತಾರೆ ನನ್ನ ಅಶ್ವಿನಿ ನಕ್ಷತ್ರ ಮೇಷರಾಶಿ ಏನೋ ನಂದೇನು ವರ್ಕ್ ಆಗಲಿಲ್ಲ, ಕೆಲಸ ಇಲ್ಲ ಅಂತಾರೆ. ಅದೇ ಏನಾದರೂ ನಿಮ್ಮ ನಕ್ಷತ್ರ ಏನಿದೆಯೋ ಅಶ್ವಿನಿ ಕೃತ್ತಿಕ ಇರ್ತಕ್ಕಂತಹದ್ದು, ಅಶ್ವಿನಿ ಕೃತ್ತಿಕ, ಅಶ್ವಿನಿ ಭರಣಿ ಕೃತ್ತಿಕ ಅಂತ ಏನು ಬರ್ತವೋ ಈ ನಕ್ಷತ್ರಗಳಲ್ಲಿ ಭಾಗಶಃ ಕಳ್ಕೊಳ್ಳೋದಿದೆಯಲ್ಲ, ಅದೇ ಏನ ಕೃತ್ತಿಕ ಈ ಕಡೆಗೆ ಸೇರ್ಕೊಳ್ತು ಅಂತಂದರೆ ಕಡಿಮೆ ಅವ್ರಿಗೆ ಎನರ್ಜಿ ಇರಲ್ಲ.
ಬರೀ
ಅದೇ ಋಷಭಕ್ಕೆ ಹೋದಾಗ ಎಷ್ಟು ಶಕ್ತಿ ಇರುತ್ತೆ, ತುಂಬ ಅದ್ಭುತ ಪವರ್ ಇರುತ್ತೆ ಹಾಗೆ ಪಡ್ಕೊಳ್ತಕ್ಕಂಥ. ಈಗ ನೋಡಿ, ನಿಮ್ಮ ಹತ್ರ ಬಂದಾಗ ಇದು ಪವರ್ ಬಂತು, ನನ್ನ ಹತ್ರ ಬಂದಾಗ ಪವರ್ ಆಗಲಿಲ್ಲ, ಲೆಕ್ಕಕ್ಕೆ ಸಿಗಲಿಲ್ಲ, ಅದು ಆಗೋದಿಲ್ಲ. ನನಗೆ ಬೇರೆ ಡಿಗ್ರಿ ಬೇಕು. ಈಗ ನೀವು ಮಾಸ್ಟರ್ ಡಿಗ್ರಿ ಮಾಡ್ತೀರಲ್ಲ, ಎಷ್ಟು ಡಿಗ್ರಿ, ಒಂದು ಎರಡು ಮೂರು ಎಷ್ಟು ಡಿಗ್ರಿಗಳು ಬರ್ತವೆ, ಯಾವ ಯಾವ ಡಿಗ್ರಿ ಮೇಲೆ ಹಾಲು ಡಿಗ್ರಿ ಚೆಕ್ ಮಾಡ್ತಾರಲ್ಲ, ಹಾಲು ಡಿಗ್ರಿ ಹಾಲನ್ನದ್ದೇ ಅದು ಕರೆಕ್ಟಾಗಿ ಆ ಡಿಗ್ರಿ ಕಾಣಿಸ್ಕೊಂಡ್ರೆ ವಾಪಸ್ ಮಾಡ್ತಾರೆ.
ಹೌದು,
ಹೋಗು, ಇವತ್ತು ನಿನ್ನ ಹಾಲು ಏನು ಕಲಬೆರಕೆ ಮಾಡಿದ್ದು, ಆ ನೀರು ಜಾಸ್ತಿ ಹಾಕಿದೆಯಾ ಅಂತ ನೀವು ನೋಡಿದ್ದೀರ, ಅದನ್ನು ಚೆಕ್ ಮಾಡೋದನ್ನು ನೋಡಿದ್ದೀರಾ?
ಹಾ, ಅದು ಒಂದು ಮೆಷಿನ್
ಇಡ್ತಾರೆ ಅದು ಏನ ಅದಕ್ಕೆ ಸಂಬಂಧಪಟ್ಟ ಆ ಥರ್ಮಾಮೀಟರ್ ಇಟ್ಟು ಚೆಕ್ ಮಾಡಿದಾಗ ಆ ಹಾಲು ಆ ಲೆವೆಲ್ನ ಡಿಗ್ರಿ ಕಾಣಿಸ್ಕೊಂಡಿಲ್ಲ ಅಂತಂದರೆ ವಾಪಸ್ ಮಾಡ್ತಾರೆ. ಇನ್ನು ಜಾತಕದ ಡಿಗ್ರಿಗಳಿದಾವಲ್ಲ, ನೂರಕ್ಕೆ ನೂರು ಯೌವನಾವಸ್ಥೆಯಲ್ಲಿರ್ತಕ್ಕಂಥದ್ದು, ಬಾಲ್ಯಾವಸ್ಥೆಯಲ್ಲಿರೋ ಡಿಗ್ರಿನೂ ಅಷ್ಟಾಗಿ ನಿಮಗೆ ಎನರ್ಜಿ ಕೊಡೋದಿಲ್ಲ, ಶಕ್ತಿ ಇರೋದಿಲ್ಲ. ಇನ್ನು ಪೂರ್ಣ ಪ್ರಮಾಣ ಶಕ್ತಿ ಕೊಡ್ತಕ್ಕಂತಹದ್ದು ಆರರಿಂದ ಇಪ್ಪತ್ತಾರು ಡಿಗ್ರಿ ಒಳಗಿರ್ತಕ್ಕಂತಹದ್ದು ನಕ್ಷತ್ರ ನಿಮಗೆ ಅತ್ಯಂತ ಉನ್ನತ ಶಕ್ತಿಯನ್ನು ದಯಪಾಲಿಸುತ್ತೆ.
ಇಪ್ಪತ್ತೈದು.
ಒಳ್ಳೆ ಪ್ರಶ್ನೆನ ಕೇಳಿದರೆ ನೀವು. ಈ ಡಿಗ್ರಿ ಅಂತಕ್ಕಂತಹದ್ದು ಜಾತಕದಲ್ಲಿ ಬಹಳ ಇಂಪಾರ್ಟೆಂಟ್ ಇರುತ್ತೆ. ನಾವು ಇದನ್ನು ಗಮನಿಸೋದೇ ಇಲ್ಲ. ಇದು ಬಹಳ ನೂರಕ್ಕೆ ನೂರು ಗಮನಿಸಲೇಬೇಕಾಗಿರುತ್ತೆ ಅಂಶವಾಗಿರುತ್ತೆ.
ಇನ್ನು ವೃದ್ಧಾಪ್ಯದಲ್ಲೂ ಕೂಡ ಕೆಲಸ ಮಾಡಲ್ಲ. ಇದು ಮೃತಾವಸ್ಥೆ ಅಂತಂದರೆ ಅದು ಸ್ತಬ್ಧ ಆಗಿರುತ್ತೆ, ಅದು ಅಷ್ಟಾಗಿ ಎಲ್ಲೂ ಕೂಡ ಗೋಚರ ಆಗೋದಿಲ್ಲ. ಅದಕ್ಕಾಗಿ ಇರ್ತಕ್ಕಂಥದ್ದು ಮಾತ್ರ ನಾಲ್ಕು ಭಾಗ. ಅದಕ್ಕಾಗಿ ಅಷ್ಟನ್ನು ಗಮನಿಸಿ ನೋಡಿದಾಗ ಆ ಡಿಗ್ರಿಗಳು ಅಷ್ಟೇ ಪೂರ್ಣ ಪ್ರಮಾಣದ ಶಕ್ತಿಯುತವಾಗಿ ಆ ಜಾತಕದವರೆಗೆ ಕೆಲಸ ಮಾಡ್ತವೆ.
ಖಂಡಿತ ಗುರುಗಳೇ. ಸೊ ಎಲ್ಲೋ ಒಂದು ಕಡೆ ಜಾತಕದಲ್ಲಿ ಈ ಒಂದು ಡಿಗ್ರಿಗಳು ಅನ್ನುವಂಥದ್ದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಇದು ಕೂಡ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಜಾತಕದಲ್ಲಿ, ನಮ್ಮ success ಕಾಣಕ್ಕೆ ಇದು ಕೂಡ ಒಂದು ಭಾಗ ಆಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಸೊ ಜಾಸ್ತಿ success ನೋಡಬೇಕು ಅಂತಂದ್ರೆ ಆರರಿಂದ ಇಪ್ಪತ್ತಾರು ಡಿಗ್ರಿ ಒಳಗಡೆ ನಮ್ಮ ಜನನ ಆಗಿತ್ತು ಅಂತಂದ್ರೆ ನಮಗೆ success ಅನ್ನುವಂಥದ್ದು ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ರ. ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ನನಗಂತೂ ಈ ವಿಚಾರ ಗೊತ್ತಿರಲ್ಲ, ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇತ್ತು, ಪರಿಪೂರ್ಣವಾಗಿ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.